ಎಲ್ಲ ನೋಡ್ಕೊಂಬಿಡ್ರಿ.
ಇಲ್ಲಿಂದ ಅಲ್ಲಿಗೆ ಸರ್?
ಹೌದು.
ಹಾಂ ಸರಿ. ಹಾಂ ಓಕೆ.
ಹಾ, ಅಲ್ಲಿ ಕಂಬ ಹಾಕಿದ್ದೀನಲ್ಲ, ಅಲ್ಲಿಗೆ ಪಾಯಿಂಟು.
ಹಾಂ ಓಕೆ. ಓಕೆ.
ಇಲ್ಲಪ್ಪ, ಇವ್ ನೋಡ್ಕ, ಕಾಂಪೌಂಡ್ ಕಾಂಪೌಂಡಿಂಗ್ ಬರ್ತದೆ,
ದಾರ ಕಟ್ಕೊಂಡ್ರೆ
ಆಯ್ತು, ಈಗ ದಾರ ಕಟ್ಬಿಡ್ಲಾ?
ಕಾಂಪೌಂಡ ಕಾಂಪೌಂಡ್ ಎಲ್ಲ ಹೋಗುತ್ತಪ್ಪ.
ಕಾಂಪೌಂಡ್ ಹೋಗುತ್ತೆ ನೋಡ್ಕ.
ಇಲ್ಲ ಇಲ್ಲ, ದಾರ ಕಟ್ಟೋಣ.
ದಾರ ಕಟ್ಬಿಟ್ರೆ
ದಾರ ಕಟ್ಕೊಂಡು ನೋಡ್ಕೊಂಡು ಏನೇನಿದೆ ಮಾತಾಡ್ಕೊಂಬಿಡು.
ಯಜಮಾನ್ರೆ, ದಾರ ಕಟ್ತೀನಿ, ದಾರ ಕಟ್ತೀನಿ.
ದಾರ ದಾರ ಕಟ್ಟಿ ದಾರ ಕಟ್ಟಿ.
ಎಷ್ಟು ಬರುತ್ತೆ ನೋಡಿ, ಜಾಸ್ತಿ ಬರುತ್ತಾ ಕಡಿಮೆ ಬರುತ್ತಾ ಗೊತ್ತಿಲ್ಲ, ಅಥವಾ ಬರ್ದೇನೆ ಇರುತ್ತಾ ಗೊತ್ತಿಲ್ಲ.
ಹಾಂ
ದಾರ ಕಟ್ಟೋಣ, ಒಂದು ಹತ್ತು ನಿಮಿಷ.
ಸರ್ವೆ ಆಯ್ತು,
ಸರಿನಾ? ಮತ್ತೆ ನಾವು ಕರೆಕ್ಟಿಗೆ ಹೇಳ್ತೀರಾ, ಕರೆಕ್ಟಿಗೆ ಹೇಳಲ್ವಾ?
ಅಲ್ಲ, ಅಯ್ಯೋ ನಾನೇ ಒಪ್ಕೊಂಡೆ.
ಇನ್ನ ಮೇಲ್ಗಡೆ. ಹ್ಮ್ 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 ಬೌಂಡ್ರಿ ಕಲ್ ನಮ್ಗದು, ನಮ್ದು ಗ್ರೌಂಡ್ ಬೌಂಡ್ರಿ ಕಲ್ ಅದು.
గ్రామ తాండా బౌండరీ అది ఇక్కడ ఒకటి ఉంది. పైనకి మన బాంది రైకి గోడ గోడ పక్కన ఒకటి ఉంది అట్లే.
ಕೊಡು ಮನೆ.
ಲೇಔಟ್ ಕೇರಳದವ್ರು ಕಟ್ಟಿದ್ರು.
ಇದೆಲ್ಲ ಲೇಔಟ್ ಇದು ಲೇಔಟ್ ಇದು. ಇವರು ಮಾಡೋದ್
ರಚ್ಚೆಗೆ ಹಾಕಿರೋದು ಕಲ್ಲಿಲ್ಲಿ ಇಲ್ಲಿರೋದು ಮತ್ತೆ ರೀಸೆಂಟ್ ಆಗಿ ನಾವು ತಗೊಂಡ್ಬರ್ತೀವಿ ಹೇಳಿ ನಿಮಗೆ.
ರಚ್ಚೆ ಹೋಗುತ್ತೆ ಅಂತ ಕಲ್ಲು ಹಾಕಿದ್ದಾರೆ. ಕಲ್ಲು ಇಲ್ಲಿದೆ ನೋಡಿ,
ಮತ್ತೆ
ಇದು ಇಲ್ಲಿ ಬರುತ್ತೆ ಕಲ್ಲು. ಇಲ್ಲಿ ನೋಡಿ ಸರ್, ಡ್ಯಾಮೇಜ್ ಆಗುತ್ತೆ ಅಂತ ಬೀಳಿರೋದು.
ಕರೀರಿ ಅವರ ಪಿಳಪಟ್ಟಿನ ಒಬ್ಬ ಕೇಳಂಗ ಅದೇ ಸರ್ವೆ ನಂಬರ ರಚ್ಚೆ ಡ್ಯಾಮೇಜ್ ಐತೆ ಅಂತ ಕೊಡ್ತೀನಿ.
ఏయ్ లేదురా, రచ్చకి డ్యామేజ్ అవుతుంది స్పోర్ట్స్ ఉండేది. రాయి ఉండేది ఆడు ఆడుంది. ఇది ఐదు మీటర్కి వేసి ఈడ ఒక రాయి వస్తుంది. ఈడ ఈ రోడ్లో ఈడ వస్తుంది. వాడు పిల్ల ఈడ వస్తుంది.
ರಾಯಿ
ಇದು ಏನು ಬಾಗ್ಲಿಗೆ ಬಂತು, ಗೋಡೆಗೆ ಬಂತು, ಹತ್ತ ಬಂದ್ರು ಮೂರಡಿ ನಂದೇ ಬಿಡ್ತೀನಿ.
ಸರಿ ಸರಿ
ಯಾರು ಹಿಡುವಳಿ ನಂಬರ್ ಹೊಡೆಯಲ್ಲ.
ಏ
ಫಸ್ಟ್ ನಮ್ದು ಏನಿದೆ ನಾವು ಮಾರ್ಕ್ ಮಾಡೋಣ, ಆಮೇಲೆ ಬೇಕಾದ್ರೆ ನೀವು ಇದು ಮಾಡಿ. ಹಾಂ, ಒಂದು ನಿಮಿಷ. ಕಂಬಿ ಕಂಬ ಕಂಬಿ ಎಲ್ಲ ಇಷ್ಟಮೇಗಪ್ಪ, ಎಲ್ಲ ಬಂದು ಹೋಗ್ಬೇಡ್ರಿ. ತಲೆ ಎತ್ಕೊ, ಚಿಕ್ಕದು ಎತ್ಕೊ. ಏ ಯಾರ್ದಪ್ಪ ಇದು? ಎತ್ಕೊಂಡಿರ್ತೀರಪ್ಪ, ಸಾಲ ಕೊಡ್ತೀರ ವಾಪಸ್.
అధికారులు వచ్చి వేసినప్పుడు నెక్స్ట్ మంత్లో పైన అధికారులు ఉంటారు.
ಹಾಂ,
తర్వాత మొత్తం ఏం దాని తొందరగా వాడు చేసేంత ఆడికి వచ్చేస్తుందా?
ಅಳ್ಳಾಡಿಸಿ.
ಏ ಗಡರ್ ಇಲ್ವಾಪ?
అది బస్ చేసినాడు బాగా
ತಂದಿಲ್ಲ.
ಅಲ್ಲಿ ಊಸ್ಬಿಡ್ರಪ್ಪ ಅದು.
ಏನಲ್ಲ ಅವ್ರು ಓನರ್.
ಸಣ್ಣದು ಪ್ಲಾಸ್ಟಿಕ್ದು ತರ್ಸ್, ಪಟ ಪಟ ತರಿಸ್ಬೇಕು. ಇವಾಗ ಅದು ಇದು ಹಿಂಗ್ ಲೇಟ್ ಆದ್ರೆ ಅಲ್ಲಿ ಲೇಟ್ ಆಗಿ ಸ್ಟ್ರೈಟ್ ಮನೆ ಅಲ್ಲಿಗೆ ಲೈನ್ ಆಗ್ಬಿಡು. ಹಾಂ ನೋಡ್ರಪ್ಪ, ಇದು ಫಸ್ಟ್ ಪಾಯಿಂಟು. ಅದು ಫಸ್ಟ್, ಅಲ್ಲಿಂದ ಇಲ್ಲಿಗೆ ದಾರ ಸ್ಟ್ರೈಟು ಎಲ್ಲ ನೋಡ್ಕೊಂಬಿಡ್ರಿ.
ಇಲ್ಲಿಂದ ಅಲ್ಲಿಗೆ ಸರ್?
ಹೌದು.
ಹಾಂ ಸರಿ. ಹಾಂ ಓಕೆ.
ಹಾಂ, ಅಲ್ಲಿ ಕಂಬ ಹಾಕಿದ್ದೀನಲ್ಲ ಅಲ್ಲಿಗೆ ಪಾಯಿಂಟು.
ಹಾಂ ಓಕೆ ಓಕೆ.
ಇಲ್ಲಪ್ಪ, ಇವ ನೋಡ್ಕ, ಕಾಂಪೌಂಡ್ ಕಾಂಪೌಂಡಿಂಗ್ ಬರ್ತದೆ,
ದಾರ ಕಟ್ಕೊಂಡ್ರೆ
ಆಯ್ತು, ಈಗ ದಾರ ಕಟ್ಬಿಡ್ಲಾ?
ಕಾಂಪೌಂಡ ಕಾಂಪೌಂಡ್ ಎಲ್ಲ ಹೋಗುತ್ತಪ್ಪ?
ಕಾಂಪೌಂಡ್ ಹೋಗುತ್ತೆ ನೋಡ್ಕ.
ಇಲ್ಲ ಇಲ್ಲ, ದಾರ ಕಟ್ಟೋಣ
ದಾರ ಕಟ್ಬಿಟ್ರೆ
ದಾರ ಕಟ್ಕೊಂಡು ನೋಡ್ಕೊಂಡು ಏನೇನಿದೆ ಮಾತಾಡ್ಕೊಂಡು.
ಯಜಮಾನ್ರೆ, ದಾರ ಕಟ್ತೀನಿ, ದಾರ ಕಟ್ತೀನಿ.
ದಾರ ದಾರ ಕಟ್ಟಿ ದಾರ ಕಟ್ಟಿ ಹಾಂ
ಎಷ್ಟು ಬರುತ್ತೆ ನೋಡಿ, ಜಾಸ್ತಿ ಬರುತ್ತಾ ಕಡಿಮೆ ಬರುತ್ತಾ ಗೊತ್ತಿಲ್ಲ, ಅಥವಾ ಬರ್ದೇನೆ ಇರುತ್ತಾ ಗೊತ್ತಿಲ್ಲ. ದಾರ ಕಟ್ಟೋಣ, ಒಂದು ಹತ್ತು ನಿಮಿಷ. ನೆಕ್ಸ್ಟ್ ಪಾಯಿಂಟ್ ನೋಡಿಯಪ್ಪ.
ದಾರ ಕಟ್ಟಿ
ಯಾರು ಮನೆ ನೋಡಿ ಕೇಳ್ಬಿಟ್ಟು ಹೋಗ್ರಿ, ಪರವಾಗಿಲ್ಲ.
ಏ ನಮ್ದೇ ನಮ್ದೇ ಸರ್.
ಹೋಗ್ಬೋದಾ? ಹಾಂ ಬಾಪ, ಕೇಳ್ಬಿಟ್ಟು ಒಳಗೆ ಬಾ. ಕಂಬಿಗಳು ಅವೆಲ್ಲ ಇಟ್ಕೋಬೇಕಣ್ರಿ, ರಾಡ್ಗಳು ಇಟ್ಕೋಬೇಕಪ್ಪ. ಇಷ್ಟು ಉದ್ದ ಪೀಸ್ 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 ಮಾಡ್ಬೇಕು. ಹೊಡಿ ಅಲ್ಲಿ, ಹಳೆ ಹೊಡಿ ಒಂಚೂರು, ಹಳೆ ಹೊಡಿ. ಇಲ್ಲಿಗ ಸರ್ ಆ ಪಾಯಿಂಟ್ ನಾವು ದಾರ ತರಿಸ್ಬಿಟ್ರೆ ಒಂದು ನಿಮಿಷ ಕಟ್ಕೊಟ್ಬಿಡ್ತೀನಿ. ಮಾಡ್ಬಿಡ. ಯಾರು ದಾರ ತರಕ್ಕೆ?
ಇಲ್ಲಾಂದ್ರೆ ಸ್ವಲ್ಪ ತಿಳ್ಕೊಣ, ಇಲ್ಲಾಂದ್ರೆ.
ನೋಡಿ, ಎರಡು ಅದಕ್ಕೆ ಸಿಕ್ಕಾಗಾಯ್ತು, ಒಂದೇ ಸರಿ ಬಿಡ್ಬೇಕು.
ಅಲ್ಲಿ ನಂದು ಬಂದ್ಮೇಲೆ ನೀನ್ ಹೇಗೆ ಬರುತ್ತೆ? ಅಲ್ಲಿ ನಂದಲ್ವಾ ಜಾಗ, ಈಗ ನಿನ್ ಲೆಕ್ಕಕ್ಕೆ ಬಂದೆ.
ನಾವು ಅಳ್ತಾ ಮಾಡ್ತೀವಿ ಸರ್ ಇಲ್ಲಿ.
ಹಾ,
ನಾವು ಬಂದ ಅಳ್ತಾ ಭಾಗ ಇಟ್ಕೊಂಡಿರ್ತೀವಿ ನಾವು.
ಆ ಕಡೆಯಿಂದ ಮಾಡ್ಸಿದೀರಿ ಅಂತ ಈಗ ಸರ್ವೆ ನಂಬರ್ ಅಲ್ಲ ಗಂಟ ಯಾವಾಗ ಗೊತ್ತಿಲ್ದಿರ.
ನಿನ್ ಜಾಗ ಎಲ್ಲಿವರೆಗೂ ಬರುತ್ತೆ? ಮತ್ತೆ ಅಂಗಡಿ ಯಾಕೆ ಹಾಕ್ದೆ? ಅದು ಬಿಟ್ಟು ಇಪ್ಪತ್ತೆರಡನ್ನ ಮಾರ್ಕ್ ಮಾಡಿಸಿ ಅಷ್ಟೇ, ಸಿಂಪಲ್ ಲಾಜಿಕ್ ಇದು. ನೀನ್ ಮಾರ್ಕ್ ಈಗ ತಪ್ಪಿದೆ ಅಂತ ಗೊತ್ತಾಗಿದೆ ಅಲ್ವಾ? ನೀವು ತಿದ್ಕೊಳ್ರಿ. ಈಗ ನಾನು ಜಬರ್ದಸ್ತ್ ಮಾಡ್ತಾ ಇಲ್ಲ ನಿಮ್ಗೆ.
ಓಕೆ, ಅವ್ರಿಗೆ ಅರ್ಥ ಆಯ್ತು.
ಹಾ, ಮಾರ್ಕ್ ಮಾಡ್ಕೊಡ್ತೀನಿ, ನನ್ನ ಜಾಗ ಮಾರ್ಕ್ ಮಾಡ್ತೀನಿ, ನಿಮ್ ಜಾಗ ಅಲ್ಲಿಂದ ಮಾರ್ಕ್ ಮಾಡ್ಕೊಳ್ಳಿ. ನನ್ನ ಜಾಗ ಮಾರ್ಕ್ ಮಾಡ್ತೀನಿ, ಕಟ್ಟಿಲ್ಲ ನಾವು, ಕಟ್ತೀನಿ ಒಂದು ಐದು ನಿಮಿಷ ಇರಿ.
ಒಬ್ಬನಿಗೆ ಒಂಚೂರು ಒಂದು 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 ಜನರಲ್ ನಾಲೆಜ್ ಇಲ್ಲ ಬಿಟ್ಟಕ್ಕೆ.
ಮುನ್ರಾಜ್ ಮನೆ ಹತ್ರ ಹೋಗ್ಬೇಕೀಗ. ಇದ್ರೆ ನಿಮ್ಮ ಹತ್ರ ತರ್ಸ್ರ ಅಣ್ಣ. ಏ ಟೇಪ್ ಕೊಡ್ರಪ್ಪ ಒಂದು
ಕ್ಯಾಪ್
ಒಂದೊಂದು ಹೊಡಿಯೋಣ ಅಂದ್ರೆ ಎರಡು ಅಡಿ ಬರ್ತೈತೆ. ಬಿಡ್ಬೇಕಾ ಬಿಡೋಣ, ಹೊಡೆದಾಕ್ಬೇಕಾ ಹೊಡೆದಾಕ
ಸರ್. ಇನ್ನೊಂದು ಸಾರಿ ಸರ್ವೆ ಆಗುತ್ತೆ.
ಮಾಡಿಸಿ,
ನಿಮ್ಮ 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 ಸಮ್ಮುಖದಲ್ಲಿ ನಾನು ಮಾಡಿಸ್ತೀನಿ, ಏನು ತೊಂದರೆ ಏನೂ ಇಲ್ಲ ನನಗೆ. ಯಾಕಂದ್ರೆ ಐದು ಸಾರಿ ಸರ್ವೆ ಆಗಿದೆ.
ಆಯ್ತು, ಹೆಂಗನ ಮಾಡಿಸ್ರಿ.
ಟೋಟಲ್ ಟೋಟಲ್ ರಾಂಗ್ ಆಗಿದೆ, ಇಲ್ಲಿ ಎಲ್ಲಾನು ರಾಂಗ್ ಆಗಿರೋದು ಸರ್ವೆ. ಇದೆಲ್ಲ ಸರ್ವೆ, ಇದು ನಾನು ರೆಕಾರ್ಡ್ ಮಾಡ್ಕೋ, ಸರ್ವೆ ಇದಲ್ಲ ಆಯ್ತಾ. ಸರ್ವೆ ನಾನೇ ಮಾಡಿಸಿದ್ದೀನಿ ಖುದ್ದು. ಎಲ್ಲಿಗೆ ಬರ್ತೇನು ಸ್ಪೆಸಿಫಿಕ್ ಆಗಿ ಗೊತ್ತು.
ಸತೀಶ್ ಎಲ್ಲಿಗೆ ಬರುತ್ತೆ ಪಾಪ?
ಬನ್ನಿ ಇಲ್ಲಿ ಚೈನ್ ತಗೊಂಡು ಬಂದು ಅಳತೆ ಮಾಡಿದ್ರೆ ಕರೆಕ್ಟಾಗಿ ಸಿಗುತ್ತೆ.
ಚೈನು
ಇದರಲ್ಲಿ ಐದು ಅಡಿ ಹಂಗ್ ಹೋಗುತ್ತೆ, ಐದು ಅಡಿ ಹಿಂಗ್ ಬರುತ್ತೆ ನಿಮ್ಮ ಇದರಲ್ಲಿ.
ನಾವು ಚೈನ್ ಹೋಗಿ ಮಾಡಿಸಿದಾಗ ಒಂದು ಗುಂಡೆ ಇದೆಯಲ್ಲ ಅಲ್ಲಿ ಬಂತು ಅವತ್ತು ನಾವು ಕನ್ವರ್ಷನ್ ಮಾಡಿಸಿದಾಗ
ಟೋಟಲ್ ಬಂದು ಎಲ್ಲ ಗೌರ್ಮೆಂಟ್ ಅವರೇ ಬಂದು ಮಾಡಿ, ಪ್ರೈವೇಟ್ ಅವ್ರು ಯಾರು ನಾವು
ಅದಕ್ಕೆ ನಾನು ಗೌರ್ಮೆಂಟ್ ಖರ್ಚು
ಸರ್. ಗೌರ್ಮೆಂಟ್ ಅಂದ್ರೆ ಎಲ್ಲಿ ಸರ್? ಚೈನ್ ಎಲ್ಲಿ ಬಂದಿದೆ ಸರ್?
ಚೈನ್
ಚೈನ್ ಹಿಡ್ಕೋಬೇಕು ಸರ್, ಚೈನ್ ಹಿಡ್ಕೋಬೇಕು, ಚೈನೇ ಬರ್ಬೇಕು ಸರ್, ಚೈನ್ ಬರ್ಬೇಕು ಸರ್.
ಅದು
ಮೂಲಕಲ್ಲಿ ಎಲ್ಲಿದೆ ತೋರಿಸ್ತೀನಿ, ಅಲ್ಲಿಂದ ಎಲ್ಲಿಗೆ ಬರುತ್ತೆ, ಅಲ್ಲಿಂದ ಇಲ್ಲಿಗೆ ಎಲ್ಲಿಗೆ ಬರುತ್ತೆ.
ಮೂಲೆಕಲ್ ಸಿಕ್ಕಿದೆ, ಮೂಲೆಕಲ್ ಆಗಿದೆ, ಮೂಲೆಕಲ್ದೇನು ಸಮಸ್ಯೆ ಆಗಿಲ್ಲ.
ಹಾ ಅದು ಮಾಡಿಸಿ ಸರ್ ಸುಮ್ಮನೆ. ಇಲ್ಲ ನಾನು ಇನ್ನೊಂದ್ಸರಿ ಮಾಡಿಸ್ತೀನಿ ಸುಮ್ಮನೆ.
ಮಾಡಿಸಿ.
ಆಮೇಲೆ
ಚಿಕ್ಕದೇ ಸಾಕು, ಕಾಂಪೌಂಡಿಂದ ದಾರಕ್ಕೆ ಎಷ್ಟು ಬರುತ್ತೆ ನೋಡಿ, ಸಾಕು, ಅಷ್ಟೇ ಸಾಕು.
ಲೆಕ್ಕ ಹಾಕೋದು
ದಾರಕ್ಕೆ ಎಷ್ಟು ಅಡಿ ಬರುತ್ತೆ? ಹಾಂ, ಎಡ್ದಿಂದ ಎರಡು ಮಡ್ಕೊ ಮೂರು ಅಡಿನಾ? ಮೂರು ಕಾಲು. ಹಾಂ,
ಮೂರು ಕಾಲು. ಎಷ್ಟು ಸುಳ್ಳು?
ಮಾರ್ಕ್
ಅಲ್ಲಲ್ಲ
ಹಾಂ
ಇದು
ಪ್ಲಸ್ ಬರಿ, ಏನು ನೋಡಂಗಿಲ್ಲ, ಇನ್ನೂ ಸ್ವಲ್ಪ ಬರಿ.
ಇಲ್ಲಿಂದ
ಅಲ್ಲಿಂದ ಇಲ್ಲಿಂದ ಮರದ ಹತ್ರ ಬೆಂಡ್ ಕೊಟ್ವಲ್ಲ ಅಲ್ಲಿಗೆ.
ಏ ಗುರು, ಪ್ಲಸ್ ಹಾಕಪ್ಪ ಅಂದ್ರೆ
ಮೂರು ಮಕ್ಕಳು ಮಾಡಿದ್ರೆ ಗೊತ್ತಾಗಲ್ಲ ಹಿಂಗ.
ದಾರ ತಗೊಂಡ್ರಿ ಕಟ್ರಿ ಇದೊಂದು.
ನೀನೇ ತಕ್ಕಡಾಗಿಲ್ಲ, ನಾವು ಒತ್ತುವರಿ ಮಾಡಿ ತೋರ್ಸಲ್ಲ ನೀನು.
ನಮ್ದು ಇಲ್ಲಿ ಇಲ್ಲಿ ಗಂಟೆ ಬಂತು ಅಲ್ಲಿ ಹಾಕ್ಕೊಂತೀವಿ.
ಹಾಕೋತೀಯಾ? ತಕ್ಕೊಂಬಿಡು. ಯಾಕಂದ್ರೆ ಇವತ್ತು ನಾವು ರಿಪೋರ್ಟ್ ಮಾಡೋಕೆ ಮುಂಚೆ ನೀವು ಮಾಡೋದು ಬೇಡ. ನಿಮ್ದು ಎಲ್ಲಿದೆ ನೀವು ಬಿಚ್ಕೊಬಿಡಿ, ಕೇಳ್ಕೊಡ್ರಿ ಎಲ್ಲ.
ಸರ್, ಅದು ಅಲ್ಲಿಂದ ಹಿಂಗೆ ಬರುತ್ತಾ?
ಆ
ಕಾಂಪೌಂಡ್ ಹತ್ರ ಮಳೆ, ಕಾಂಪೌಂಡ್ ಹತ್ರ ಮಳೆ ನೋಡು, ಅಲ್ಲಿಂದ ಅದು ಸ್ಟ್ರೈಟು,
ಕಾಂಪೌಂಡ್ ಒಳಗಡೆನೂ ಸ್ವಲ್ಪ ಬರುತ್ತೆ.
ಎಷ್ಟು ಅಡಿ ಬರುತ್ತೆ?
ಅಂದ್ರೆ ಲೈನ್ ಮೇಲೆ ಸರ್, ಅಲ್ಲಿಂದ ಅಲ್ಲಿ ಸ್ಟ್ರೈಟ್ ದಾರ ಕಟ್ಬಿಟ್ರೆ.
ದಾರ ಕಟ್ಬಿಟ್ರೆ ಬಿಚ್ಕೊಂಡ್ಬಿಡ್ಬೇಕು ಹಾಂ, ನಾನು ಅದಕ್ಕೆ ಒತ್ತುವರಿ ಸ್ಕೆಚ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇರೋದು.
ಇವಾಗ.
ನಿಮ್ಮನ್ನು ಒತ್ತುವರಿ ತೋರ್ಸೋದು ಬೇಡ, ಸುಮ್ಮನೆ ಕೇಸ್ ಮಾಡೋದು ಬೇಡ. ನಾನೀಗ ಬಿಚ್ಕೊಳ್ರಿ. ನಿಮಗೂ ಗೊತ್ತು, ನನಗೂ ಗೊತ್ತು ಬರುತ್ತೆ ಅಂತ. ನೀವೇ ಸರ್ವೆ ಮಾಡಿಸೋಕೆ ನಿಮ್ಗೆ ಹಿಂದೆ ಬಂದೈತೆ. ಮತ್ತೆ ನೀನು ಇಷ್ಟು ದಿವಸ ಕಟ್ಟಿರೋದಕ್ಕೆ ನಾನು ಕೇಸ್ ಮಾಡ್ಬೇಕೀಗ, ಅದು ಮಾಡೋದು ಬೇಡ. ಹಾಂ, ಹತ್ತು ವರ್ಷದ ಕೇಸ್ ಮಾಡ್ತೀನಿ, ಬೇಡ ಅಂತ ನಾನು ಹೇಳ್ತಾ ಇರೋದು. ಯಾಕೆ ಸುಮ್ಮನೆ ಒದ್ದಾಡ್ತೀರಾ ಊರಲ್ಲಿ ಇದ್ವಾಗ? ಹಂಗೆಲ್ಲ ಮಾಡೋದು ಬೇಡ, ಮಾಡ್ಕೊಳ್ರಿ, ಬಿಚ್ಕೊಳ್ರಿ.
ಮೀನಾಕ್ಷಿ, ಕೆ ಬಿ ಅವ್ರು ಬರಕ್ಕೆ ಹೇಳು, ಕಟ್ ಮಾಡ್ಲಿ.
ಅದೇ ಟೈಮ್ ಪಾಸ್ ಪಿಕ್ಚರ್.
ಬಿಚ್ಕೊಡ್ತೀನಪ್ಪ, ಟೈಮ್ ಕೊಡ್ತೀನಿ. ನೀವು ಬಿಚ್ಚಕ್ ಶುರು ಮಾಡಿದ್ರೆ ಟೈಮ್ ಕೊಡ್ತೀನಿ. ಬಿಚ್ಚಕ್ ಶುರು ಮಾಡ್ರಿ, ನಾನು ಟೈಮ್ ಕೊಡ್ತೀನಿ. ಬಿಚ್ಚರಿ. ನಾನೇನು ಇವಾಗ ಎತ್ತಿ ಎಲ್ಲ ಹೊಡೆದಾಕ್ಬಿಡ್ರಿ ಅಂತ ಹೇಳಿ ಎತ್ಕೊಳ್ರಿ ನೀವು ಒಂದೊಂದೇ, ನಾನು ಟೈಮ್ ಕೊಡ್ತೀನಿ. ಕೆ ಬಿ ಕಟ್ ಮಾಡ್ಬಿಡ್ತೀನಿ. ಕರಿಯಪ್ಪ, ಕೆ ಬಿ ಅವರು, ಮೀನಾಕ್ಷಿ ಎತ್ಕೊಳ್ರಿ. ಅಷ್ಟೊತ್ತಿಗೆ ಆಕ ಇದು ಅಷ್ಟೊತ್ತಿಗೆ ಇದು ಸ್ಮಶಾನ ನೋಡ್ತೀನಿ. ಹೂನಮ್ಮ, ನೀವು ಒಳಗಿರೋ ಸಾಮಾನು ಎತ್ಕೊಳ್ರಿ ಅಷ್ಟೊತ್ತಿಗೆ, ಅದನ್ನ ಮಾಡ್ರಿ. ಅಟ್ಲೀಸ್ಟ್ ಅದನ್ನ ಮಾಡಿದ್ರೆ ಆದ್ರೂ ನಮ್ಗೆ ಇದು ಬರುತ್ತಲ್ಲ. ನಾನು ನಿಮ್ಗೋಸ್ಕರ ಹೇಳ್ತಾ ಇರೋದು, ಕೇಸ್ ಮಾಡೋದು ಬೇಡ ನಾನು ಅಂತ ಅಷ್ಟೇ. ಅದಕ್ಕೆ ಅವ್ರನ್ನ ಕರೆದು ಕೇಳಿದ್ದಿಲ್ಲ ಸರ್, ನಾವು ಎತ್ಕೊಳ್ತೀವಿ, ಸುಮ್ಮನೆ ಅದೇ. ಈಗ ಅವ್ರದ್ದು ಏನು ಹೊಡಿತಾ ಇಲ್ವಲ್ಲ, ನೀವು ಎತ್ಕೊಳ್ಳಿ ಅಷ್ಟೇ ಈಚೆ. ಅವ್ರದ್ದು ಮನೆ ಒಳಗಡೆ ಎರಡು ಅಡಿ ಬರ್ತಾ ಇದೆ, ನಿಮ್ದು ಫುಲ್ ಇದೇ ಬರ್ತಾ ಇದೆ. ಎರಡು ಅಡಿ ಬಂದ್ರೆ ನಾನು ಸುಮ್ಮನೆ ಹೊರಟೋಗ್ತೀನಿ. ಒಂದಡಿ ಬರಲ್ಲ, ಜಾಸ್ತಿ ಬರುತ್ತೆ. ನಿಮ್ಮ ಲೆಕ್ಕದಲ್ಲೂ ಬರುತ್ತೆ, ನನ್ನ ಲೆಕ್ಕದಲ್ಲೂ ಬರ್ತಾ ಇದೆ. ತಕ್ಕೊಳ್ಳಿ. ಅಲ್ಲಮ್ಮ, ಅಲ್ಲಿಗೆ ಹೊರ್ಟೋಗುತ್ತೆ. ನಾನೇನು ಹೇಳ್ತಾ ಇದ್ದೀನಿ,
ಆ ಟಿಪ್ಪಣಿ ಏನಾಗಿದೆ ಗೊತ್ತಾ?
ನಾವು ರಿಪೋರ್ಟ್ ಹಾಕ್ತೀವಿ, ಕ್ಲಿಯರ್ ಮಾಡ್ತೀವಿ.
ಖಾಲಿ ಮಾತ್ರ ಸರ್, ಖಾಲಿ ಮಾತ್ರ.
ಸ್ವಂತ ಅಂದ್ರಲ್ಲಪ್ಪ ಈಗ.
ಅಲ್ಲ ಅಲ್ಲ, ಬಾ- ನಾವು ಬಾಡಿಗೆ.
ತಾವೇ ತಂದ್ಕೊತಾರೆ.
ನಾವು ತೆಗಿತೀವಿ ಸರ್ ಅಂತ ಅವ್ರ ಹತ್ರ ಹೇಳ್ಬೇಕು.
ಅದೇ ತೆಗೀತಾರೆ, ಇವಾಗ ಎತ್ತಿದ್ರೆ ಈಗ ಎಲ್ಲಿ?
ಕೇಳಪ್ಪ, ನಾನು ಇವತ್ತೇ ಎಲ್ಲ ಖಾಲಿ ಮಾಡಿ ಎತ್ಕೊಂಡು ಹೋಗು ಅಂತ ಹೇಳ್ತಾ ಇಲ್ಲ. ನೀನ್ ಸಾಮಾನು ಸ್ವಲ್ಪ ಸ್ವಲ್ಪ ತಕ್ಕ ಇವತ್ತ ನಾವ್ ಅದನ್ನ ಇದ್ ಮಾಡ್ಕೊಂತೀರಿ, ತೆರವು ಮಾಡ್ಕೊಂತೀರಿ. ನೀನ್ ಅದನ್ನ ತಕ್ಕೋ. ನೀನ್ ಕಲ್ಲು ಸಹ ನೀನೇ ಬಿಚ್ಕೊಳಪ್ಪ, ನಾನೇನ್ ಬೇಡ ಅಂತ ಹೇಳಲ್ಲ, ನನ್ ದಬ್ಬಲ್ಲ, ನೀನ್ ತಕ್ಕೋ ಆಯ್ತಾ? ತಕ್ಕೋ. ಫಿಲ್ ಫುಲ್ ಅಂಗಡಿ.
ಸರ್ಕಾರಿ ಯಾವತ್ತು ಸರ್ಕಾರಿ.
ಫುಲ್ ಅಂಗಡಿ.
ಗ್ರಾಮ ಠಾಣ ಎಲ್ಲ ಸರ್ವೆ.
ಒಳಗಡೆ ಒಂದು ಪಾಯಿಂಟ್ ಕೊಟ್ಬಿಡಿ.
ಸರ್, ಅದಂತಾರಲ್ಲ ಸರ್, ಇವಾಗ ಇಲ್ಲಿಂದ ಇದು ಸ್ಟ್ರೈಟ್ ಅಲ್ಲಿ ಬಂದಿದೆ.
ದಾರ ಕಟ್ಟಿ ನಿಮ್ಗೆ ಬಂದ್ರೆ ಹಿಂದಕ್ಕೆ ಹಾಕಲ್ಲ, ಇಲ್ಲ ಅಂದ್ರೆ ಅಲ್ಲಿಗೆ ಹಾಕಲ್ಲ.
ಅಲ್ಲಿಗೆ ಹಾಕು, ದಾರ ಕಟ್ಕೊಬಿಡು ಒಳಗಡೆ. ನನ್ ಜಾಗ ಬಿಟ್ಟು ಅವ್ನು ಬೇರೆ ಕೊಡಲ್ಲ.
ಅಲ್ಲಿ ಜಾಸ್ತಿ ಬರುತ್ತೆ. ಹೌದು.
ಸರ್, ನಾನು ಇವಾಗ ಮಾಡ್ತಾ ಅಲ್ಲಿ ಅಲ್ಲಿ ಪೇಂಟ್ ಹೊಡ್ಸ್ಬಿಡು. ಆ ಮುಖದಲ್ಲಿ ಮುಖದ ಭಾಗ ಪೇಂಟ್ ಪೇಂಟ್ ಹಾಕ್ಸಿದ್ವಿ.
ಅಲ್ಲಿ ಹಾಕ್ಸಿದ್ವಿ ಸರ್, ಅಲ್ಲಿ ಪೇಂಟು.
ದೊಡ್ಡ ದೊಡ್ಡದಾಗ ಹಾಕ್ಬಿಡು, ಬೇಡ. ಆ ಮಾರ್ಕ್ ಮಾಡ್ಬಿಡಪ್ಪ ನಿಂದು.
ಈ ಗೋಡೆಯಿಂದ ಎರಡು ಅಡಿ ಬರುತ್ತೆ ಸರ್ ಅಲ್ಲಿ.
ಒಂದಡಿ ಬರ್ತೈತಪ್ಪ ಈ ಕಡೆ.
ಈಗ ಒಂದು ಬಿಡಿ ಅವರು ಕಟ್ಟಿದ್ದಾರೆ, ಅವರು ಹಂಗೆ.
ಈ ಪೀಸ್ ಇದೆಯಲ್ಲಪ್ಪ, ಇಲ್ಲಿ ಗಂಟೆ ತಗೊಬೇಕು. ಆ ಅಂಗಡಿ ಫುಲ್ ಹೋಗ್ಬೇಕು, ಈ ಅಂಗಡಿ ಅರ್ಧ ಹೋಗ್ಬೇಕು. ಬೇಕಾದ್ರೆ ಇಲ್ಲಿ ಒಳಗೂ ಮಾರ್ಕ್ ಮಾಡೋರು ಮಾರ್ಕ್ ಮಾಡ್ಕೊಡ್ತೀನಿ.
ಸರ್, ಈಗ ಊರಲ್ಲಿ ಎಲ್ಲ ಒಪ್ಕೊಂಡ್ರೆ ಸೆಟ್ಲ್ ಅವರು.
ಆ ಒಂದು ಅಂಗಡಿ ತೆಗಿಬೇಕಾಗಿತ್ತು.
ಇವರು ಈಗ ಇದು ಬಿಡಿ.
ಈ ಅಂಗಡಿ ಬೇಕಾದ್ರೆ ಬಿಡೋಣ. ಇಲ್ಲಪ್ಪ, ಇಲ್ಲಿ ಕೇಳಿ, ಈ ಅಂಗಡಿ ಬೇಕಾದ್ರೆ ಬಿಡಿ, ಆ ಅಂಗಡಿ ತೆಗಿಲೇಬೇಕು, ಯಾಕಂದ್ರೆ ಅದು ಜಾಸ್ತಿ ಇದೆ.
ಅದು ಇಲ್ಲಿ ಈಗ ಊರವರೆಲ್ಲ ಇದೀವಲ್ಲ, ಈಗ ಅವ್ರದ್ದು ಕಾಂಪೌಂಡ್ ಹಾಕಿ ಹೊಸ ಮನೆ ಕಟ್ಟಿದ್ದಾರೆ, ಅವ್ರದ್ದು ಬಿಟ್ಟಿದ್ದಾರೆ, ಇವ್ರು ಬಿಡಿ. ಇದು ಏರಿಯಾ ಅಷ್ಟೇ, ಇದನ್ನ
ಕಾಂಪೌಂಡ್ ಬಿಟ್ಟಿಲ್ಲ ನಾನು. ಇಲ್ಲ ಇಲ್ಲ, ನೀವು ಅರ್ಥ ಮಾಡ್ಕೊಂಡಿಲ್ಲ.
ಅಲ್ಲ, ಅಳತೆ ಮಾಡಿದ್ದೀರಾ, ಓಕೆ.
ಸರ್, ಹೇಳಿ ಸರ್.
ಯಾಕಂದ್ರೆ ಯಾರಿಗೂ ನಾನು ಸಾಲ ಮಾಡಿ ಅವಶ್ಯಕತೆ ಇಲ್ಲ. ನನ್ನ ಜಾಗದಲ್ಲಿ ನಾನು ರೋಡನ್ನ ಬಿಡ್ತೀನಿ, ದೇವಸ್ಥಾನಕ್ಕನ್ನ ಬಿಟ್ಟಿದ್ದೀನಿ, ಊರು ಉದ್ಧಾರಕ್ಕೆ ಬಿಟ್ಟಿದ್ದೀನಿ. ಈಗ ಒತ್ತುವರಿ ಇರೋ ಅಂಗಡಿಗಳು ತೋರಿಸಿದೀನಿ, ಇದು ತೋರಿಸಿದೀನಿ. ಅಷ್ಟು ಬಿಟ್ಟರೆ ಏನಾಗಿದೆಯಾ?
ಇಲ್ಲ ಸರ್.
ಇಲ್ಲ ತಾನೇ? ಅಷ್ಟೇ. ನಿಮ್ದು ಈಗ ನಂದು ನಾನು ಕೆಲಸ ಮಾಡಿದ್ದೀನಿ, ನಿಮ್ದು ನೀವು ಮಾಡ್ಕೊಳ್ರಿ. ನಾನು ನಾಳೆ ಸೋಮವಾರ ಬರ್ತೀನಿ, ಸೋಮವಾರದವರೆಗೂ ಯಾವುದು ಮುಟ್ಟಲ್ಲ. ಸೋಮವಾರ ನೀವಾಗ ನೀವು ತಕ್ಕೊಂಡ್ರೆ ನಿಮ್ಮ ಖುಷಿ, ಇಲ್ಲ ನಾನು ಬಂದರೆ ಕೇಸ್ ಮಾಡಿ ಬಿಸಾಕ್ತೀನಿ.
ಹಂಗೆ ಮಾಡಿ ಸರ್, ಹಂಗೆ ಮಾಡಿ ಸರ್.
ಏನು ಮಂಜಣ್ಣ? ಸರ್ ಸೋಮವಾರದವರೆಗೂ ಬಿಟ್ಬಿಡ್ತೀನಿ
ನೀವು ಎಪ್ಪ ಕೇಸ್ ಹಾಕ್ಸಿ ಸರ್, ಹೇಳ್ತೀನಿ. ಒಳ್ಳೇದು, ಭಾರಿ ಒಳ್ಳೇದು. ಕೇಸ್ ಹಾಕ್ಸಿ ಸರ್.
ಅಷ್ಟೇ. ಅಷ್ಟೇನಪ್ಪ, ಇನ್ನೇನಿದೆಯಾ?
ಎಪ್ ಎಪ್ ಹಾಕ್ಸಿ ಸರ್.
ಯಾರ್ದೇನೆ ಏನಾದ್ರು ಇದೆ ಮಂಜಣ್ಣ? ಇಲ್ಲ ಅಲ್ಲ, ಹಾಂ, ಅಳಿದೆ ಹಾಕೊಳ್ಳಿ ಹಾಕೊಳ್ಳಿ, ನಂದೇನ ಅಭ್ಯಂತರ
ಇಲ್ಲ, ಅಳ್ ಅಳತೆಗೆ ಹಾಕೋಣ. ಅವರು ಸರ್ವೇಯರ್ ಬರೋದು ಬಿಡೋದು ನಿಮ್ಮ ಅಂಡರಲ್ಲಿ ಇರುತ್ತೆ, ಗೌರ್ಮೆಂಟ್ ಸರ್ವೇಯರ್
ಕೇಳಿ ಸರ್. ನಾನು ಅಡ್ಡ ನಾನು ಅಡ್ಡ ಬರಲ್ಲ. ನನ್ನ ನಂಬರ್ಗೆ ನೀವು ಆ ಸರ್ವೆ ಹಾಕಕ್ಕೆ ಬರಲ್ಲ.
ಅಲ್ಲ ಸರ್. ಈಗ ಸರ್ವೇಯರ್ ಅಂದರೆ ಗೌರ್ಮೆಂಟ್ ಸರ್ವೆ ಅಲ್ವಾ?
ಒಂದು ನಿಮಿಷ ಒಂದು ನಿಮಿಷ ಕೇಳಿ. ನನ್ನ ನಂಬರ್ಗೆ ಸರ್ವೆ ನಂಬರ್ ಇಪ್ಪತ್ತೊಂದಿಗೆ ನೀವು ಸರ್ವೆ ಹಾಕಕ್ಕೆ ಬರಲ್ಲ.
ಇಲ್ಲ, ನಾವು ನಿಮ್ದಕ್ಕೆ ಹಾಕಲ್ಲ.
ನೀವು ಇಪ್ಪತ್ತೆರಡು ನೀವು ಮಾಡ್ಕೊಳ್ಳಿ, ಇಪ್ಪತ್ತೊಂದು ಮಾಡ್ಕೊಳ್ಳಿ, ಇಪ್ಪತ್ತ ಮೂರು ಮಾಡ್ಕೊಳ್ಳಿ, ಇಪ್ಪತ್ನಾಲ್ಕು, ಅದೇ ಎಷ್ಟು ನಂಬರ್ ಬರುತ್ತೋ ಆ ನಂಬರ್ ನೀವುಗಳು ಮಾಡ್ಕೊಳ್ಳಿ. ನೀವು ನಾವೇನು ಮಾರ್ಕ್ ಮಾಡಿರ್ತೋ ಇವಾಗ ಹಂಗೆ ಇರುತ್ತೆ, ನಾವೇನು ಚೇಂಜ್ ಮಾಡಲ್ಲ, ನಾನೇನು ಇದು ಮಾಡಲ್ಲ.
ಹ್ಞೂ, ಇದು ಹಿಂಗೆ. ಹಾಂ,
ನೀವು ಮಾಡ್ಕೊಳ್ಳಿ. ನಂದ್ರಲ್ಲಿ ಒಂದಡಿ ಬಂದರೆ ನನಗೆ ಬಿಡಿ, ನಂದು ಬಂದರೆ ನಾನು ಬಿಡ್ತೀನಿ, ನಿಮ್ದು ಬಂದರೆ ನೀವು ಹಾಕೊಳ್ಳಿ, ಅಷ್ಟೇ ನಾನು ಹೇಳ್ತೀನಿ.
ಹ್ಞೂ,
ಸರಿನಾ? ಅಷ್ಟು ಮಾಡ್ಕೊಳ್ಳಿ. ಸೋಮವಾರದವರೆಗೂ ಟೈಮ್ ಅಪ್ಪ ಎಲ್ಲರಿಗೂ. ಸೋಮವಾರದ ಮೇಲೆ ನಾನು ಬರ್ತೀನಿ.
ಸೋಮವಾರ ಅಂದರೆ ಬುಧವಾರನ ಆಗ್ಬೋದು. ಸರ್ವೇಯರ್ ಬಂದಿಲ್ಲ ಅಂದರೆ ನಾವೇನು ಮಾಡೋದು?
ನೀವು ನಿಮ್ಗಿರೋ ಇದಕ್ಕೆ ಬೇಗ ಬರ್ತಾರೆ, ಸುಮ್ಮನೆ ಯಾಕೆ ನಾನು ಹೇಳೋದು ಬೇಡ ಎಲ್ಲರ ಮುಂದೆ.
ಇವತ್ತು ಯಾವ ವಾರ? ಬುಧವಾರ.
ಹಾಂ,
ಒಂದು ವಾರ.
ಜಾಸ್ತಿ ಆಯ್ತು ನಿಂದು.
ಈಗ ಎರಡಡಿ ಮೂರಡಿಗೆ ಎಲ್ಲ ಜಗಳ ಆಡಿಸ್ಲಾ ಎಲ್ಲರೂ?
ಬಾ ಕರ್ಕೊಂಬಾರ. ಬೇಡ ಬೇಡ ಬಿಡಿ, ಒಳ್ಳೆ ಒಳ್ಳೇದಾಯ್ತು.
ಮಾತಾಡಬಾರ್ದು ಯಾರು, ಆಯ್ತಾ?
ಹ್ಞೂ,
ಇನ್ನೊಂದು ಯಾವ್ದು ಇದು
ಇದು ಇದು ಇದು ಇದೇನು ಮಾಡ್ತಾರೆ?
ಆಯ್ತಲ್ಲಪ್ಪ, ಆ ಜಾಗ
ಸರಿ ಸರ್, ಆಯ್ತು.
ಇವಾಗ ನಾನು ಅಂಗಡಿ ಎತ್ತೀನಿ, ಯಾರ್ಯಾರು ಹೆಂಗ ಎಲ್ಲೆಲ್ಲಿ ಹೋಗತ್ತಾ ಫಸ್ಟ್ ಅದು ಮುಟ್ಟ ನಾನು ಎತ್ತೀನಿ.
ಕೇಳ ಹಣ ಎಲ್ಲ ಕೇಳ ಇಲ್ಲಿ ತರಲೆ ಮಾಡಕ್ ಹೋಗ್ಬೇಡ, ಹೇಳ್ತೀನಿ. ಈಗ ಇವ್ರ ಜಾಗ ಇದೆಯಲ್ಲಪ್ಪ, ಇವ್ರ ಜಾಗದಲ್ಲಿ ಒಂದೂವರೆ ಅಡಿ ಎರಡು ಅಡಿ ಬರ್ತಾರೆ, ಮೂರು ಅಡಿನೇ ಬಂತು.
ಹ್ಞೂ,
ಮೂರು ಅಡಿಗೆ ಅವರು ಆ ಜಾಗದಲ್ಲಿ ರೋಡ್ ಇದೆ. ಇವಾಗ ನಮ್ದು ರೋಡ್ ಏನಿದೆ ಆ ರೋಡ್ ಅವ್ರು ಬಿಟ್ಟಿದ್ದಾರೆ. ನಾನು ಬರಿಬೇಕಾದ್ರೆ ಒಂದು ಒಂದು ನಿಮಿಷ ಕೇಳಪ್ಪ, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ನಮ್ದಿಲ್ಲ ರೋಡಲ್ಲಿ. ಹ್ಞೂ
ಆ ಜಾಗನ ನಾನು ಹಂಗೆ ಬರೋದು. ನಿಂದು ಒಂದಡಿ ಎರಡು ಅಡಿ ಬರೋ ಈ ಈ ಕಾರ್ನರ್ ಇದೆಯಲ್ಲ, ಅದನ್ನ ನಾನು ನಿನ್ಗೆ ಹೇಳ್ತಾ ಇದ್ದೀನಿ.
ಹ್ಞೂ
ನಾನು ನಿನ್ಗೆ ಅದ್ರ ಬಗ್ಗೆ ಮಾತಾಡ್ತೀನಿ. ನಾನು
ನೀವು ಸೀಟ್ ಎತ್ತ ಸರ್, ಈ ಪಕ್ಕ ಎಷ್ಟು ಬರ್ತದೆ ಇಲ್ಲಿ?
ಕೇಳೋಪ್ಪ ರಾಜ್ಕುಮಾರ್, ಫ್ರಂಟಿಂದ ಹಿಡಿದು ಅಲ್ಲಿಗೆ ಹನ್ನೆರಡು ಅಡಿ ಬರುತ್ತೆ.
ಅಲ್ಲ, ಸಿ ಎಲ್ಲಿಗೆ ಎಲ್ಲಿ ಮುಂದೆ ಸೀಟ್ ಎತ್ಬಿಟ್ರೆ ಎಷ್ಟು ಅಡಿ ಬರ್ತದೆ ಅದು ನೋಡಿದ್ದೀರಾ?
ನಾನು ಮಾರ್ಕ್ ಮಾಡಿರೋದಕ್ಕೆ ಆರೂವರೆ ಅಡಿ ಬರುತ್ತೆ, ಆರೂವರೆ ಅಡಿ ಬರುತ್ತೆ, ಆರೂವರೆ ಅಡಿ ತಕ್ಕೋ.
ಹಾಂ ಹಾಂ
ನೀನು ಈ ಅಂಗಡಿ ನಾನು ಹೇಳ್ತಾ ಇಲ್ವಲ್ಲ ನಿನಗೆ, ನಾನು ಈಗೂ ಹೇಳ್ತಾ ಇನ್ನಲ್ಲ, ಈ ಅಂಗಡಿಲಿ ಒಂದಡಿ ಒಂದೂವರೆ ಅಡಿ ಬರುತ್ತೆ, ಬಿಟ್ಬಿಡು ಅದ, ನಾನು ಬೇಡ, ಅದು ನೀನೇ ಇಟ್ಕೋ.
ಹಾಂ.
ನೀನು ಒಂದ್ ಅಂಗಡಿ ತೆಗಿ ಸಾಕು. ನೀನು ಯಾರು ಒಂದೂವರೆ ಅಡಿ ಹೊಡೆದಾಕು ಅಂತ ಹೇಳ್ತಾ ನಾನು ಗೋಡೆನ? ನೀನು ಗೋಡೆ ನೀನೇ ಇಟ್ಕೊಳಪ್ಪ. ಏನ್ರಿ ನೋಡ್ರಿ, ಕೂತ್ಕೊಂಡು ನೀವು ನೀವು ಊರಲ್ಲಿ ಕೂತ್ಕೊಂಡು ಸಾಲ್ ಮಾಡ್ಕೊಳ್ಳಿ. ಒಂದೂವರೆ ಅಡಿ ಎರಡು ಅಡಿ ನಾನು ಬಂದು ದಬ್ಬಿಟ್ರೆ ನಿಮ್ಗೇನು ನನಗೇನು ಕಿರೀಟ ಬರಲ್ಲ ಇಲ್ಲಿ. ಊರೂರಲ್ಲೆಲ್ಲ ಚೆನ್ನಾಗಿದ್ದೀರಾ, ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ. ಆ ಒಂದ್ ಅಂಗಡಿ ತೆಗಿ ಸಾಕು, ಸಿಂಪಲ್ ಆಗಿ ಆಯ್ತೈತೆ. ಈ ಈ ಶೀಟ್ ಹಾಕಿದ್ಯಲ್ಲ, ಈ ಶೀಟ್ ತೆಗಿ, ಆ ಒಂದ್ ಅಂಗಡಿ ತೆಗಿ, ಮುಗೀತಲ್ಲ. ಏನಿದೆ ಅದರಲ್ಲಿ?
ಈಗ ಇವ್ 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 ಮಂಜು ಇವ್ ಮಂಜು ಅವ್ರದ್ದು ಯಾರ್ದು ಇದೆಯಲ್ಲ ಇವ್ರ ರಿಲೇಷನ್ದು, ಈಗ ಇದ್ರಲ್ಲಿ ಎರಡೂವರೆ ಅಡಿ ಬರುತ್ತೆ, ಎರಡೂವರೆ ಅಡಿ ಅಲ್ಲಿ ನನಗೆ ಆ ಕಡೆಗೆ ಬಿಡ್ತಾವನೆ. ನಾನು ಅದನ್ನ ಬೇಡ, ಇವಾಗ ನಾನು ಅದನ್ನ ನೀವು ಹಾಕೊಳ್ರಪ್ಪ ಅಂತ ನಾನು ಇವಾಗ ಹೇಳ್ತಾ ಇದೀನಿ, ಬೇಡ ಸರ್ ನನಗೆ ಅದು ನಿಮಗೆ ಬಿಡ್ತೀನಿ, ಇದನ್ನ ನನಗೆ ಬಿಡಿ ಅಂತ. ಅದು ಎಲ್ಲಿಗೆ ಮುಗೀತು. ಈ ಪೀಸ್ ಏನಿದೆ ಇಷ್ಟು ಪೀಸ್, ಇದು ಒಂದು ಅಡಿ. ನಾನು ರಾಜ್ಯ ಕಟ್ತೀನಾ, ಬಿಲ್ಡಿಂಗ್ ಕಟ್ತೀನಾ, ಇಲ್ಲಿ ಬಂಗ್ಲೆನ ಕಟ್ಟಕ್ಕಾಯ್ತಾ?
ಇವಾಗ ನಾವು ಬಿಟ್ಟಿದೆ ಸರ್ ರೋಡಲ್ಲಿ, ನಾವು ಬಿಟ್ಟಿದ್ದೀವಿ ಇಲ್ಲಿಂದ ಎಲ್ಲಿ ಬಿಟ್ಟಿದ್ದೀವಿ ನಾವು.
ರೋಡಲ್ಲಿ ಕೇಳ, ಅದನ್ನೇ ಹೇಳ್ತಾರೆ. ಎಲ್ಲಿಂದ?
ಎಲ್ಲ ರಸ್ತೆ ಇದು ರಸ್ತೆ ರಸ್ತೆಯಿಂದ ಅಲ್ಲ ಅಲ್ಲ ಅಲ್ಲಿ ಇದು ಗಂಟೆ ಬಿಟ್ಟಿರಲ್ಲ, ಅಲ್ಲಿ ದಾರಿ ಬಿಟ್ಟಿರಲ್ಲ ನಾವಲ್ಲಿ.
ಯಾವ ರಚೆನಪ್ಪ?
ಅಶ್ವತ್ಥ ಕಟ್ಟೆಯಿಂದ ಅದು.
ಹಾಂ ಹ್ಞೂ
ಅಶ್ವತ್ಥ ಕಡೆಯಿಂದ ಆಚೆಗೆಲ್ಲೇನಪ್ಪ? ಅದನ್ನ ಈಸ್ಮೆಂಟ್ ಆಕ್ಟ್ ಅಲ್ಲಿ ಒಂದು ಪ್ರಾವಿಷನ್ ಇದೆ, ಹೇಳ್ತೀನಿ ಕೇಳಿಸ್ಕೊ. ಯಾವುದೇ ರೋಡು ಲೋಕಾರೂಢಿ ರೋಡ್, ಅದಿರೋದೇ ಎಂಟೂವರೆ ಅಡಿ ರೋಡ್ ಅಂತ ಇಟ್ಕೋ. ಲೋಕಾರೂಢಿ ನೀನು ಹತ್ತು ವರ್ಷದ ಮೇಲ್ಪಟ್ಟು ಬಿಟ್ರೆ ಅದು ರೋಡೆ. ಆದ್ರೆ ಜಾಗಕ್ಕೆ ಹಂಗಲ್ಲ, ಇದು ಕುಂಟೆ ಜಾಗ. ಕುಂಟೆ ಕುಂಟೆ ಹೆಂಗ್ ಬಿಡ್ಬೇಕು ನಾವು? ಈಗ ಹಂಗ್ ಲೆಕ್ಕ ಹಾಕಿದ್ರೆ ಈ ಕುಂಟೆ ಹೆಂಗ್ ಬಿಟ್ರೆ ನಾನು ಇಲ್ಲಿ ನೀರು ತುಂಬಿಸ್ಬೇಕು, ನೀರು ತುಂಬಿಸ್ಬಿಟ್ಟು ಎಲ್ಲಾರ್ಗು ನೀರು ಹೊಡಿಬೇಕು ಈ ಕಡೆ. ಯಾಕೆ ಸುಮ್ಮನೆ ಎಲ್ಲಾರ ಮುಂದೆ ನಾನು ಮಾತಾಡಂಗ್ ಮಾಡ್ತೀಯ? ಬಿಡು, ನಿನ್ ಖುಷಿಗೆ ನಿನ್ ಊರು ಉದ್ಧಾರ ಆಗಿಲ್ಲ ನೀನ್ ಬಿಟ್ಟಿದ್ಯಪ್ಪ. ಈಗ ನಾನೇನ್ ಕಿತ್ತಾಕ್ಬಿಡಿ ರೋಡಿ, ನಾನು ಕಟ್ ಕೂತಿದ್ದೀನಿ ಅದನ್ನ ನಿನ್ ಅಂಗಡಿನ? ಇಲ್ಲ ತಾನೆ? ನಿನ್ ಅಂಗಡಿ ಏನಾನ ಕೇಳಿದೀನ?
ಶೀಟ್ ರಿಮೂವ್ ಮಾಡ್ತಾ ಬಿಡಿ ಸರ್. ಈಗ ಅವರು ಅಡ್ಜಸ್ಟ್ ಮಾಡ್ಕೊಂತಾರೆ.
ನಾನು ಹೇಳ್ಕೊಡ್ದೆ, ನಿನಗೆ ಹೇಳ್ಕೊಡ್ತಾ ಇನ್ನಲ್ಲ ನಾನೀಗ.
ಏಯ್, ಶೀಟ್ ಮಾತ್ರ ತೆಗಿಯ ನೀನು.
ಈಗ ಶೀಟು ರಿಮೂವ್ ಮಾಡ್ತೀವಿ ಸರ್.
ಒಂದ್ ಅಂಗಡಿ ತೆಗಿ, ಶೀಟ್ ತೆಗಿ, ಅಷ್ಟ್ ಬಿಡು, ಇನ್ನೇನು ಬೇಡ.
ಇಲ್ಲಿ ಊರವ್ರು ಗ್ರಾಮಸ್ಥರೆಲ್ಲ ಓಕೆ ಆದ್ಮೇಲೆ ಅದೆಲ್ಲ ಏನು
ಅಲ್ಲ ಅಲ್ಲ ಸರ್, ಎರಡನೇ ಟೈಮ್ ಕೊಡಿ, ಶೀಟು ರಿಮೂವ್ ಮಾಡ್ತೀನಿ.
ಎರಡ್ ದಿನ ಅಲ್ಲ, ಒಂದು ವಾರ ಕೊಡ್ತಾ ಇದೀನಲ್ಲ, ಸೋಮವಾರ ಬರ್ತೀನಿ ನಾನು.
ಬರಲ್ಲ ಬಿಡ. ನೀನ್ ಶೀಟ್ ತೆಗಿಯ ಅಷ್ಟೇ.
ಅಷ್ಟು ಬಿರಿನ ಕಿತ್ತೆ ಹಿಂದೆ ಕಟ್ಟಕತ್ತ ಸರ್.
ನೀನ್ ಕಟ್ಕೊಳ್ಳೆ, ನೀನ್ ಮಾಡ್ತಾ ಇದ್ರೆ ಇನ್ನೂ ಎರಡು ದಿವಸ ಬಿಡ್ತೀನಿ.
ಏಯ್, ಶೀಟ್ ರಿಮೂವ್ ಮಾಡಿ ಬಿಡ ಬಿಡಿ ಸರ್.
ಸೀ ಅಲ್ಲ ಸರ್, ಸೀಟು ರಿಮೂವ್ ಮಾಡ್ತೀನಿ.
ಏನಪ್ಪ ಇಲ್ಲಿ ಕೇಳಿಲ್ಲಿ ಮಾಡ್ತಾ ಇರೋ ಕೆಲಸ ಸಾಲಿಲ್ಲೋ, ಇನ್ನೂ ಒಂದ್ ಎರಡು ದಿವಸ ನಾನೇ ಕೊಡ್ತೀನಿ. ಏನಿಲ್ಲ, ಇಲ್ಲಿ ಜಗಳ ಏನಿಲ್ಲ, ಇಲ್ಲಿ ಇನ್ನೂ ಎರಡು ದಿವಸ ಬಿಡ್ತೀನಿ. ನನಗೆ ಸೋಮವಾರ ಬಂದು ಪ್ರೋಗ್ರೆಸ್ ಇರೋ ಸಾಕು ನನಗೆ. ನೀನು ತೋರ್ಸು ನೀನ್ ಇಟ್ಕೆ.
ಸಾಕು, ಶೀಟ್ ರಿಮೂವ್ ಮಾಡ್ತಾರೆ ಬಿಡಿ ಸರ್.
ಈಗ ಒಂದ್ ಒಂದ್ ಇಟ್ಕೆ ಎಷ್ಟಪ್ಪ?
ಬರೋ ರೂಪಾಯಿ ಮೂವತ್ತೈದು ರೂಪಾಯಿ ಇದೆ ಸರ್.
ಎಷ್ಟು ಇಟ್ಕೆ ಹಾಕಿದ್ಯಾ ಅಲ್ಲಿ?
ಅಲ್ಲ ಬ್ರೇಕ್ ಬಿಡಿ
ಒಂದ್ ನೂರು ಇದೆಯೇನೋ? ನಾಲ್ಕು ಸಾವಿರ ರೂಪಾಯಿ ಆಯ್ತೇನೋ? ನಿನ್ ಗ್ಲಾಸ ನನ್ ಗ್ಲಾಸ?
ಯಾವತ್ತಿದ್ರೇನೋ ಅದು
ನಿನಗೆ ಹೇಳ್ಕೊಡ್ತಾ ಇನ್ ಹೋಗು ಮಾಡೋ.
ಸರ್. ಅವರು ಒಪ್ಕೊಂಡಿದ್ದಾರೆ, ಈಗ ಅವರು ಒಪ್ಕೊಂಡಿದ್ದಾರೆ. ಶೀಟ್ ರಿಮೂವ್ ಮಾಡೋಣ ಬಿಡಿ ಸರ್ ಅಷ್ಟೇ
ಅಷ್ಟೇ. ಶೀಟ್ ಆ ಒಂದ್ ಅಂಗಡಿ ಹೋಗುತ್ತೆ, ಒಂದ್ ಒಂದ್ ಅಂಗಡಿ ಬಿಟ್ಬಿಡು, ಒಂದೂವರೆ ಅಡಿ ಬಿಟ್ಬಿಡೋದು, ಒಂದೂವರೆ ಇಲ್ಲ ಎರಡು ಮುಕ್ಕಾಲು ಅಡಿ ಬರುತ್ತೆ, ಬಿಟ್ಬಿಡೋದನ್ನ. ಈ ಅಂಗಡಿ ಯಾವ್ದು ಬಾರ್ಬರ್ ಶಾಪ್ ಇದೆ, ಬಿಟ್ಬಿಡೋದನ್ನ. ಅದನ್ನ ನಾನು ಕೇಳಲ್ಲ ನಿನ್ನ. ಇದು ತಕ್ಕೋ ಈಚೆ.
ಸರ್. ಈ ಊರು ಗ್ರಾಮಸ್ಥರೆಲ್ಲ ಒಪ್ಕೊಂಡಿದಾರಲ್ವಾ, ಶೀಟ್ ರಿಮೂವ್ ಮಾಡ್ಸೋಣ ಬಿಡಿ ಸರ್.
ಅದನ್ನ ಸ್ಟೇಟ್ಮೆಂಟ್ ನಾನು ಸೋಮವಾರ ಮಾಡ್ತೀನಲ್ಲ, ಅವತ್ತು ಹೇಳಿ.
ಹಾ ಹಾ ಆಯ್ತು. ಏ, ಶೀಟ್ ಒಂದು ರಿಮೂವ್ ಮಾಡ್ರಿ.
ಅವತ್ತು ಯಾರು ನನ್ಗಿಲ್ಲ ನಿನಗಿಲ್ಲ ಅಂತ ಹೇಳಂಗಿಲ್ಲ ಅಷ್ಟೇ.
ಯಾರು ಮಾತಾಡಂಗಿಲ್ಲ ಅವಾಗ.
ನಾನು ಅದನ್ನ ನಾಳೆನೋ ಅಥವಾ ಸೋಮವಾರನೋ ಮಾಡ್ತೀನಿ. ಸ್ಮಶಾನದ್ದು ಅಕ್ಕಪಕ್ಕ ಅಬ್ಜೆಕ್ಷನ್ ಯಾವುದು ಇಲ್ಲ, ಸ್ಮಶಾನ ಆಗೋಗಿದೆ ಈ ಊರಿಗೆ. ಲಕ್ಷ್ಮೀ ಸಾಗರದಲ್ಲಿ ಸ್ಮಶಾನ ಕೊಟ್ಬಿಟ್ಟಿದ್ದೀರಾ, ಆ ಜಾಗ ಅಲ್ಲಿ ಉಳಿಸ್ಬೇಕು. ಅದು ಬಿಟ್ಟು ಬೇರೆ ಜಾಗ ಇದ್ರೆ ಕೊಡ್ರಿ, ಇಲ್ಲ ಅದೇ ಜಾಗ ಇದ್ರೆ ನಾನು ಬೋರ್ಡ್ ಹಾಕ್ತೀನಿ. ನಾಳೆ ಮಾಡ್ತೀನೋ ಸೋಮವಾರ ಮಾಡ್ತೀನೋ ಗೊತ್ತಿಲ್ಲ, ಎರಡು ಎರಡು ಮೂರು ದಿವಸ ಅದಕ್ಕೆ ಮುಗಿಸ್ತೀನಿ ಸ್ಮಶಾನ ಜಾಗ. ಫಸ್ಟ್ ಹೇಳಿದ್ದೀನಿ ಎಲ್ಲಾರ್ಗು.
ಏನಪ್ಪ ಬಾಯಲ್ಲಿ ಕೇಳಿಸ್ಕೊತಾ ಇದೀಯ
ಅದ್ರ ಮೇಲೆ ಸ್ಟೇ ಇದೆ ನೋಡಿ.
ಏನಪ್ಪ ಸ್ಟೇ ಇಲ್ಲ, ಸ್ಟೇ ಇರೋದು ಬೇರೆ, ಅದನ್ನ ನೋಡ್ಕೊಂಡಿದ್ದೀನಿ.
ಬಾಯಲ್ಲಿ? ಅವ್ರು ಏನು ಹೇಳ್ತಾವ್ರಂದ್ರೆ, ಸ್ಮಶಾನ ಜಾಗ ಅಂತ ಆಗೋಗ್ತೈತೆ, ನಾನು ಸೋಮವಾರ ಬರ್ತೀನಿ, ಏನು ಅಬ್ಜೆಕ್ಷನ್ ಇದ್ರೆ ನೀವು ಹೇಳಿ ಅಂತ ಹೇಳ್ರಿ ಇವಾಗ.
ಅಷ್ಟಿಲ್ದಿರ ಇಲ್ಲಿ ಹೇಳಲ್ಲ ಈಗ ನಾನು, ಸ್ಟೇ ಇರೋದೇ ಬೇರೆ. ಏನಾನ ಅಬ್ಜೆಕ್ಷನ್ ಇದ್ರೆ ಹೇಳ್ಬಿಡ್ರಿ ಇವಾಗೆ.